Hello everyone, welcome back to my cooking vlog. ಇವತ್ತು ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಮಗ ಮ್ಯಾಗಿ ಮಾಡಿಕೊಡು ಮಮ್ಮಿ ಅಂತ ಹೇಳ್ದ. ಬಟ್ ಮ್ಯಾಗಿ ಅವನು ಮಧ್ಯಾಹ್ನ ಇನ್ನೂ ಊಟ ಮಾಡಿದ್ದ, ಬಟ್ 4:30ಗೆ ಮತ್ತೆ ಮ್ಯಾಗಿ ಬೇಡ, ಮ್ಯಾಗಿನೇ ಉಪಯೋಗಿಸ್ಕೊಂಡು ಏನಾದರೂ ಹೆಲ್ದಿಯಾಗಿ ಎಲ್ಲ ತರಕಾರಿನೂ ಹಾಕಿ ಬೇಲ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಮ್ಯಾಗಿ ಚುರುಮುರಿ ಅಂತನಾದರೂ ಹೇಳ್ಬೋದು, ಮ್ಯಾಗಿ ಭೇಲ್ ಅಂತನಾದರೂ ಹೇಳ್ಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ತುಂಬ ಏನು ಎಣ್ಣೆ ಎಲ್ಲ ಏನೂ ಹಿಡ್ಸೋದಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಒಂದು ಮ್ಯಾಗಿ ತೊಗೊಂಡಿದ್ದೀನಿ. ಮ್ಯಾಗಿದು ಏನು ನೂಡಲ್ಸ್ ಇರುತ್ತಲ್ಲ, ಅದನ್ನು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಮಾಡಿ ಇಟ್ಕೋಬೇಕು. ಮ್ಯಾಗಿ ನೂಡಲ್ಸ್ ಯಾರ್ಯಾರಿಗೆ ಹಾಗೆ ತಿನ್ನಲಿಕ್ಕೆ ಇಷ್ಟ? ನನಗಂತೂ ತುಂಬ ಇಷ್ಟ ಆಗುತ್ತೆ ಅದ್ರ ಟೇಸ್ಟು. ಸೊ ಹಾಗಾಗಿ ಒಂದು ಪೀಸ್ ಹಾಗೆ ಬಾಯಿಗೆ ಹಾಕ್ಕೊಂಡೆ ನಾನು. ಇವಾಗ ಮ್ಯಾಗಿ ನೂಡಲ್ಸ್ ಏನಿದೆಯಲ್ಲ ಅದನ್ನು ಲೈಟಾಗಿ ಆಯಿಲ್ನಲ್ಲಿ ರೋಸ್ಟ್ ಮಾಡ್ಕೋಬೇಕು. ಹಾಗಾಗಿ 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಬೆಣ್ಣೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಬಟ್ ತುಪ್ಪ ಅಷ್ಟು ಇದಕ್ಕೆ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನಿಲ್ಲಿ ಎಣ್ಣೆನೇ 2 ಸ್ಮಾಲ್ ಸ್ಪೂನ್ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆ ಮ್ಯಾಗಿ ಏನು ಪುಡಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಪೂರ್ತಿ ಲೋ ಫ್ಲೇಮ್ನಲ್ಲಿ ಹೊಂಬಣ್ಣ ಬರೋವರೆಗೆ ನಾವು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡಬೇಕು. ನೋಡಿ, ಇಷ್ಟಾದರೂ ಹೊಂಬಣ್ಣ ಬರಬೇಕು. ತುಂಬ ಘಮ ಘಮ ಅಂತ ಇರುತ್ತೆ, ಹಾಗೇ ತಿನ್ನಲಿಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಮ್ಯಾಗಿ ರೋಸ್ಟ್ ರೆಡಿ ಆಗಿದೆ. ನೆಕ್ಸ್ಟು ಬೇಲ್ಗೆ ಏನೇನು ತರಕಾರಿಗಳು ಬೇಕೋ ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ನ ತುರಿದು ಈ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾರ್ಮಲ್ ಚುರುಮುರಿಗೆ ಏನೇನು ಹಾಕ್ತೀವಿ ಅದೆಲ್ಲನೂ ಸಹ ಯೂಸ್ ಮಾಡಬೇಕು ಇಲ್ಲಿ. ಕ್ಯಾರೆಟು ಲಾಸ್ಟಲ್ಲಿ ತುರಿಲಿಕ್ಕಾಗದೇ ಇದ್ದಿದ್ದನ್ನು ನಾನು ಹಾಗೆ ತಿನ್ಕೊಬಿಡ್ತೀನಿ. ಯಾರ್ಯಾರು ಈ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ, ಅಥವಾ ನಾನೊಬ್ಬಳೇ ಈಗ. ಕಡಲೆಪುರಿ ಬದಲಿಗೆ ನಾವಿಲ್ಲಿ ಮ್ಯಾಗಿ ನೂಡಲ್ಸ್ನ ಹಾಕಬೇಕು ಅಷ್ಟೇ, ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ತುರಿದಿರೋ ಅಂಥ ಕ್ಯಾರೆಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಸೌತೆಕಾಯಿನೂ ಸಹ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಬಿಸಿಲಿದೆ, ಸೊ ಸ್ವಲ್ಪ ತಂಪಾಗಿಯೂ ಸಹ ಇರುತ್ತೆ. ಮಕ್ಕಳೂ ಸಹ ಈ ರೀತಿ ಸಣ್ಣ ಸಣ್ಣದಾಗಿ ಎಲ್ಲ ತರಕಾರಿನೂ ಹೆಚ್ಚಿಟ್ರೆ ತಿನ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಹಾಕ್ತಾಯಿದ್ದೀನಿ. ಸೌತೆಕಾಯಿ ಆದ ನಂತರ ಇಲ್ಲಿ ಈರುಳ್ಳಿನೂ ಸಹ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಈರುಳ್ಳಿ ಕಟ್ ಮಾಡೋ ಅಷ್ಟರಲ್ಲಿ ನನ್ನ ಮಗ ಸೈಕ್ಲಿಂಗ್ ಆಡಿ ಬಂದಿದ್ದ. ಅವನು ಆ ಮ್ಯಾಗಿ ಏನು ರೋಸ್ಟ್ ಮಾಡಿಟ್ಟಿದ್ನಲ್ಲ ಅದನ್ನೇ ಎತ್ಕೊಂಡು ಎತ್ಕೊಂಡು ನನ್ನ ಥರ ತಿಂತಾಯಿದ್ದ. ನಾನು ಹೇಳ್ತಾ ಇದ್ದೆ, ಸ್ವಲ್ಪನಾದರೂ ಬೇಲ್ಗೆ ಉಳಿಸು, ಫುಲ್ ಅದನ್ನೇ ತಿನ್ನಬೇಡ ಅಂತ ಹೇಳ್ತಾ. ಹಾಗೆಯೇ ಇಲ್ಲಿ ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಟೊಮ್ಯಾಟೊ ಇದು ಚುರುಮುರಿ ಆಗಿರೋದ್ರಿಂದ ಒಳಗಡೆ ತಿರುಳು ಏನಿದೆಯಲ್ಲ ಅದನ್ನು ಹಾಕೋ ಹಾಗಿಲ್ಲ. ತುಂಬ ತಿರುಳನ್ನೆಲ್ಲ ಕಟ್ ಮಾಡಿ ಹಾಕ್ಬಿಟ್ರೆ ತುಂಬ ನೀರು ನೀರು ಬಿಟ್ಕೊಂಡಂಗೆ ಆಗಿಬಿಡುತ್ತೆ. ಕಲ್ಸಿದ ತಕ್ಷಣವೇ ಅದು ಸಾಫ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಒಳಗಡೆ ತಿರುಳನ್ನು ತೆಗೆದುಬಿಟ್ಟು ಮೇಲ್ಗಡೆ ಗಟ್ಟಿ ಪಾರ್ಟನ್ನು ಮಾತ್ರ ನಾನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹಾಕ್ತಾಯಿದ್ದೀನಿ.
ಹಾಗೆಯೇ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಯಾವುದೇ ಅಡುಗೆ ಆಗಿರ್ಬೋದು ಟೇಸ್ಟೇ ಇಲ್ಲ ಅಂತ ಅನಿಸುತ್ತೆ. ಇದಲ್ಲದೆ ನೀವು ಬೇಕಾದ್ರೆ ಬೀಟ್ರೂಟ್ ತುರಿನ ಸಹ ಸೇರಿಸ್ಕೋಬೋದು. ರ್ಯಾಡಿಶ್ ಇಷ್ಟ ಆಗುತ್ತೆ ಮೂಲಂಗಿ, ಹಸಿ ಮೂಲಂಗಿ ಹಾಗೆ ತಿನ್ನಲಿಕ್ಕೆ ಅಂದರೆ ಅದನ್ನು ಸಹ ತುರಿದು ಸೇರಿಸ್ಕೋಬೋದು. ಏನು ಮ್ಯಾಗಿ ಮಸಾಲ ಪೌಡರ್ ಕೊಟ್ಟಿರ್ತಾರಲ್ಲ ಒಂದು ಪ್ಯಾಕೆಟು, ಅದನ್ನು ಸಹ ಇದಕ್ಕೆ ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರು, ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಏಕೆಂದರೆ ಮ್ಯಾಗಿ ಮಸಾಲದಲ್ಲೂ ಸ್ವಲ್ಪ ಉಪ್ಪಿರುತ್ತೆ, ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು 3 ಚಮಚ ಆಗುವಷ್ಟು ಎಣ್ಣೆ ಸೇರಿಸಿದ್ದೀನಿ, ಹಸಿ ಎಣ್ಣೆ. ಹಾಗೆಯೇ ಇದಕ್ಕೆ ನಾವು ಏನು ರೋಸ್ಟ್ ಮಾಡಿ ಮ್ಯಾಗಿ ಇಟ್ಕೊಂಡಿದ್ನಲ್ಲ ಮ್ಯಾಗಿ ನೂಡಲ್ಸ್, ಅದನ್ನು ಕಂಪ್ಲೀಟಾಗಿ ಸೇರಿಸ್ತಾ ಇದ್ದೀನಿ. ಇದನ್ನು ಕಲಸಿದ ತಕ್ಷಣವೇ ತಿನ್ಬಿಡಬೇಕು. ತುಂಬಾ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಸಿಗ್ತಾ ಇರುತ್ತೆ ಆವಾಗ ನಮಗೆ ಬಾಯಿಗೆ. ಸ್ವಲ್ಪ ಹೊತ್ತು ಬಿಡ್ತು ಅಂದ್ರೂ ಸ್ವಲ್ಪ ಸಾಫ್ಟ್ ಆಗಿಬಿಟ್ಟು ಸಾಗಿ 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 ಥರ ಆಗಿಬಿಡುತ್ತೆ. ಫೈನಲ್ ಆಗಿ ಇದಕ್ಕೆ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನ್ ಆಗೋಷ್ಟು ಟೊಮ್ಯಾಟೊ ಕೆಚಪ್ನ ಸಹ ಸೇರಿಸ್ತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ಟೊಮ್ಯಾಟೊ ಕೆಚಪ್ ನನಗೆ ನನ್ನ ಮಗನಿಗೆ ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಿ ಏನೂ ತರಕಾರಿ ಇಲ್ಲ ಅಥವಾ ಜಸ್ಟ್ ಬೇಜಾರಾಗ್ತಾ ಇದೆ, ಈರುಳ್ಳಿ ಕ್ಯಾರೆಟ್ ತುರಿ ಎಲ್ಲ ಯಾರಪ್ಪ ರೆಡಿ ಮಾಡಿಕೊಂಡು ಚುರುಮುರಿ ಮಾಡ್ತಾರೆ ಅಂದಾಗ ಜಸ್ಟ್ ಕಡಲೆಪುರಿಗೆ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆಯೇ ರೆಡ್ ಚಿಲ್ಲಿ ಪೌಡರ್ ಮತ್ತು ಟೊಮೆಟೊ ಸಾಸನ್ನು ಕಲಿಸ್ಕೊಂಡು ನಾನು ಎಷ್ಟೊಂದು ದಿನ ತಿಂದಿದ್ದೀನಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಫೈನಲ್ ಆಗಿ ಒಂದು ಅರ್ಧ ಹೋಳು ನಿಂಬೆ ರಸನೂ ಸಹ ಹಾಕಿ ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಈ ರೀತಿ ಪ್ಲೇನ್ ಸೇವ್ ಇರುತ್ತಲ್ಲ ಅದನ್ನು ಹಾಕಿ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಮಕ್ಕಳು ಸಹ ಖುಷಿಪಟ್ಟು ತಿಂತಾರೆ, ನಮಗೂ ಸಹ ತುಂಬ ಇಷ್ಟ ಆಗುತ್ತೆ ಅಲ್ವಾ ಈ ರೀತಿ ಹೊರಗಡೆ ಸ್ಟ್ರೀಟಲ್ಲೆಲ್ಲ ಸಿಗುತ್ತಲ್ಲ ಅದೇ ರೀತಿ ತಿನ್ನಲಿಕ್ಕೆ. ತರಕಾರಿ ಎಲ್ಲ ಜಾಸ್ತಿ ಹಾಕಿದ್ದೀನಿ, ಮ್ಯಾಗಿ ಮಾತ್ರ ನಾನಿಲ್ಲಿ ಒಂದೇ ಒಂದು ಪ್ಯಾಕೆಟ್ನ ಯೂಸ್ ಮಾಡಿದ್ದೀನಿ. ಅದರಲ್ಲೇ ನಮಗೆ 3 ಜನ ತಿನ್ನೋ ಅಷ್ಟು ಬೇಲ್ ರೆಡಿಯಾಗಿದೆ. ನಿಮಗೆ ಮ್ಯಾಗಿ ಜಾಸ್ತಿ ಬೇಕು ಅಂದರೆ 2 ಪ್ಯಾಕೆಟ್ನ ಹಾಕ್ಕೋಬೋದು. ಆದಷ್ಟು ತರಕಾರಿ ಜಾಸ್ತಿ ಇದ್ದರೆ ಆರೋಗ್ಯಕ್ಕೂ ಸಹ ಒಳ್ಳೆಯದು, ಮಕ್ಳಿಗೂ ಮ್ಯಾಗಿ ತಿಂದ್ವಿ ಅನ್ನೋ ಖುಷಿ ಇರುತ್ತೆ. ಸೊ ಹಾಗಾಗಿ ನಾನು ತರಕಾರಿ ಜಾಸ್ತಿ, ಮ್ಯಾಗಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಇಲ್ಲಿ. ಹೊರಗಡೆ ವ್ಯೂನ ಎಂಜಾಯ್ ಮಾಡ್ತಾ ಈ ರೀತಿ ತುಂಬಾ ಟೇಸ್ಟಿಯಾಗಿರೋಂಥ ಮ್ಯಾಗಿ ಭೇಲ್ ನಾನಿಲ್ಲಿ ಸವಿತಾ ಇದ್ದೀನಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಬಿಸಿ ಬಿಸಿ ಕಾಫಿ ಅಥವಾ ಟೀ ಇದ್ರಂತೂ ಸೂಪರಾಗಿರುತ್ತೆ. ಖಂಡಿತ ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. Take care.